ಎಲ್ಲರಿಗೂ ನಮಸ್ಕಾರ, ಮಹಾರಾಣೀಸ್ ಕುಕ್ಕಿಂಗಿಗೆ ಸ್ವಾಗತ. ಇವತ್ತೊಂದು ಸ್ಪೆಷಲ್ ಆದಂಥ ಸ್ವೀಟ್ ರೆಸಿಪಿ ತಗೊಂಬಂದಿದ್ದೇನೆ, rasamalai. ಹೊರಗಡೆ ತುಂಬ ಕಾಸ್ಟ್ಲಿ ಆಗಿರುತ್ತದೆ, ಮನೆಯಲ್ಲಿ ತುಂಬ ಸುಲಭವಾಗಿ ಈಸಿಯಾಗಿ ಕಡಿಮೆ ಖರ್ಚಲ್ಲಿ ಈ ಸ್ವೀಟನ್ನು ನಾವು ಮಾಡ್ಕೋಬಹುದು. ಬಾಯಲ್ಲಿಟ್ಟರೆ ಸಾಕು ಕರಗುವಂಥ ಸ್ವೀಟ್ ಇದು. ಈಗ ಮಾಡೋದು ಹೇಗೆ ಅಂತ ನೋಡುವ. ಮೊದಲಿಗೆ ಒಂದು ಅರ್ಧ ಲೀಟರ್ನಷ್ಟು ಗಟ್ಟಿ ಹಾಲು ತಗೊಳ್ಬೇಕು ನಾವು. ಇದಕ್ಕೆ ಗಟ್ಟಿ ಹಾಲೇ ಬೇಕು, ಆಗ ಮಾತ್ರ ಇದು ಚೆನ್ನಾಗಿ ಬರ್ತದೆ. ಈಗ ನಾವು ಮೊದಲಿಗೆ ಪನ್ನೀರ್ ಮಾಡ್ಕೋಬೇಕೀಗ. ನೋಡಿ, ಈ ಹಾಲು ಕುದಿಯುವಾಗ ನಾವೀಗ ಹಾಲು ಒಡೆಯೋಕ್ಕೆ ನಾನೀಗ ವಿನಿಗರ್ ಹಾಕ್ಕೊಂಡಿದ್ದೇನೆ, ನಿಂಬೆ ರಸ ಕೂಡ ಹಾಕ್ಕೊಳ್ಬೋದು. ಈಗ ನೋಡಿ, ಹಾಲು ಬೇರೆ ಪನ್ನೀರ್ ಬೇರೆ ಸಪ್ರೇಟ್ ಆಗುತ್ತೆ. ಸ್ವಲ್ಪ ಕುದಿಯುವಾಗಲೇ ನಾವೀಗ ವಿನಿಗರನ್ನು ಹಾಕ್ಕೊಳ್ಬೇಕು. ನೋಡಿ, ಈಗ ಪನ್ನೀರ್ ಆಗ್ತಾ ಬರ್ತಾ ಉಂಟು. ನೋಡಿ, ಆಯಿತು, ನೀರು ಬೇರೆ ಪನ್ನೀರ್ ಬೇರೆ ರೆಡಿಯಾಗಿದೆ. ಈಗ ಇದನ್ನು ನಾವು ಒಂದು ಬಟ್ಟೆಯಲ್ಲಿ ಸೋಸ್ಕೊಳ್ಬೇಕು. ತೆಳ್ಳಗಿರುವ ಬಟ್ಟೆಯಲ್ಲಿ ನೋಡಿ, ಪನ್ನೀರನ್ನೀಗ ಸಪ್ರೇಟ್ ಮಾಡ್ಕೊಳ್ಬೇಕೀಗ ನಾವು. ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕ್ಕೊಂಡ್ರೆ ಆಯಿತು. ಈಗ ನೋಡಿ, ಅರ್ಧ ಲೀಟರಲ್ಲಿ ಇಷ್ಟು ಪನ್ನೀರ್ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ತೊಳ್ಕೊಳ್ಬೇಕು, ಯಾಕಂದರೆ ವಿನಿಗರ್ನ ಸ್ಮೆಲ್ಲೆಲ್ಲ ಇರುತ್ತೆ, ಅದು ಹೋಗೋಕೆ. ನೋಡಿ, ಈ ಥರ ಚೆನ್ನಾಗಿ ಹಿಂಡಿಬಿಟ್ಟು ಒಂದು 15 ನಿಮಿಷ ಇಟ್ಟರೆ ಸಾಕು, ಪನ್ನೀರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗುತ್ತೆ. ನೋಡಿ, ಈಗ ಇದೇ ಬಟ್ಟೆಯಲ್ಲಿ ನಾನೀಗ ಅದನ್ನು ಸ್ವಲ್ಪ ಅದರಲ್ಲಿದ್ದ ಎಕ್ಸ್ಟ್ರಾ ನೀರನ್ನು ಈಗ ತಗೊಳ್ತೇನೆ ನಾನು. ಆಗ ಬೇಗನೆ ನಮಗೆ ಪನ್ನೀರ್ ರೆಡಿ ಮಾಡಲಿಕ್ಕಾಗುತ್ತೆ. ನೋಡಿ, ಚೆನ್ನಾಗಿ ಹಿಂಡಬೇಕೀಗ, ಆಗ ನೀರಿನ ಅಂಶ ಎಲ್ಲ ಡ್ರೈ ಆಗ್ತಾ ಬರ್ತದೆ. ನೋಡಿ, ಈ ಥರ ಮಾಡಿಬಿಟ್ಟು ಇದರ ಮೇಲೆ ಒಂದು ಗಟ್ಟಿಯಾದಂಥ ಯಾವುದಾದ್ರೂ ವಸ್ತುವನ್ನು ಇಟ್ಟರೆ ಒಂದು 15 ನಿಮಿಷದಲ್ಲಿ ಪನ್ನೀರ್ದು ರೆಡಿ ಆಗುತ್ತೆ. ಈಗ ನೋಡಿ, ರೆಡಿಯಾಗಿದೆ ನೋಡುವ. ನೋಡಿ, ಪನ್ನೀರ್ನಲ್ಲಿರುವ ನೀರಿನ ಅಂಶ ಎಲ್ಲ ಹೋಗಿದೆ. ಈಗ ನೋಡಿ, ಇದನ್ನೀಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಪನ್ನೀರ್ ತುಂಬ ಸಾಫ್ಟಾಗಿ ಬೆಣ್ಣೆ ಥರ ಆಗಬೇಕು, ಆಗ ಮಾತ್ರ ನಮಗೆ ಈ ಸ್ವೀಟ್ ಚೆನ್ನಾಗಿ ಬರ್ತದೆ. ಇಲ್ಲದ್ರೆ ನಾವೀಗ ಸಕ್ಕರೆ ಪಾಕದಲ್ಲಿ ಈ ಉಂಡೆಯನ್ನು ಬೇಯಿಸ್ಲಿಕ್ಕುಂಟು, ಉಂಡೆ ಬಿರುಕು ಬೀಳ್ತದೆ. ಇದಕ್ಕೆ ಚೆನ್ನಾಗಿ ಒಂದು 15 ನಿಮಿಷ ಆದರೂ ನಾವು ನಾದಿಕೊಳ್ಬೇಕು ಇದನ್ನು. ನೋಡಿ, ಈ ಥರ ಒಂದು 6 ಉಂಡೆ ಆಗಿದೆ ಅರ್ಧ ಲೀಟರ್ ಹಾಲಿನಲ್ಲಿ. ಥರ ಬೆಣ್ಣೆ ಥರ ಸಾಫ್ಟ್ ಆಗಬೇಕು, ಇಲ್ಲದಿದ್ದರೆ ನಾವು ಸಕ್ಕರೆ ಪಾಕಕ್ಕಾಗುವಾಗ ಉಂಡೆಗಳು ಬಿಟ್ಟುಕೊಳ್ಳುವ ಚಾನ್ಸಸ್ ಇದೆ. ನೋಡಿ, ಈ ಥರ ಚೆನ್ನಾಗಿ ರೌಂಡಾಗಿ ಉಂಡೆ ಮಾಡಿಬಿಟ್ಟು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಬೇಕು. ಈ ಪ್ರೊಸೀಜರ್ ತುಂಬ ಇಂಪಾರ್ಟೆಂಟ್, ಪರ್ಫೆಕ್ಟಾಗಿ ಬರುತ್ತೆ. ನಾವು ಈ ಥರ ಚೆನ್ನಾಗಿ ನಾದಿದರೆ ಮಾತ್ರ ನಮ್ಮ rasamalai ತುಂಬ ಸೂಪರಾಗಿ ಬರುತ್ತೆ. ನೋಡಿ, ಈ ಥರ ಉಂಡೆ ಮಾಡಿಕೊಂಡ್ಮೇಲೆ ಈಗ ನೋಡಿ, ಒಂದು ಕಪ್ಪಿನಷ್ಟು ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಹೀಗೆ ಇದಕ್ಕೆ ಒಂದು 3ರಷ್ಟು ಅದೇ ಕಪ್ಪಲ್ಲಿ ನೀರು ಹಾಕ್ಕೊಳ್ತಾ ಇದ್ದೇನೆ. ಇದು ಸಕ್ಕರೆ ಚೆನ್ನಾಗಿ ಕರಗಬೇಕು ನೀರಲ್ಲಿ. ಈಗ ಹೈ ಫ್ಲೇಮಲ್ಲಿರುವಾಗಲೇ ಈ ನಾವು ರೆಡಿ ಮಾಡಿಕೊಂಡಂಥ ಪನ್ನೀರಿನ ಉಂಡೆಗಳನ್ನ ಹಾಕ್ಕೊಳ್ಬೇಕು. ಇದು ಹೈ ಫ್ಲೇಮಲ್ಲೇ ಬೇಯಬೇಕು. ನಾವು ಚೆನ್ನಾಗಿ ನಾದಿಕೊಂಡ ಕಾರಣ ಸಕ್ಕರೆ ಪಾಕದಲ್ಲಿ ಉಂಡೆಗಳು ಬಿರುಕು ಬೀಳುವುದಿಲ್ಲ ನೋಡಿ. ಅದೇ ಒಂದು ಮೈನ್ ಇದಕ್ಕೆ ಚೆನ್ನಾಗಿ ನಾದಿಕೊಂಡು ಉಂಡೆ ಮಾಡಿಕೊಳ್ಬೇಕು. ಈಗ ಮುಚ್ಚಿಟ್ಟು ಇದು ಸಕ್ಕರೆ ಪಾಕದಲ್ಲಿ ಬೇಯಲಿ, ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. ಮತ್ತು ಇದನ್ನು ತಿರುವಿ ಹಾಕಬೇಕು, ಮಗುಚಿ ಮಗುಚಿ ಹಾಕಿ ಮತ್ತೆ ಮತ್ತೆ ಬೇಯಿಸ್ಕೊಳ್ಬೇಕು. ಆಗ ತುಂಬ ಸ್ಮೂತಾಗಿ ದಪ್ಪಾಗಿ ಬರ್ತದೆ. ನಾವೀಗ ಸಕ್ಕರೆ ಪಾಕವನ್ನು ತಣ್ಣಗಾಗಲಿಕ್ಕೆ ಬಿಡುವ, ಅದು ರೆಡಿಯಾಗಿದೆ. ಈಗ ನೋಡಿ, ಒಂದು ಅರ್ಧ ಲೀಟರ್ನಷ್ಟು ಹಾಲು ತಗೊಂಡಿದ್ದೇನೆ. ಈಗ ಈ ಹಾಲಿನ ಮಿಶ್ರಣವನ್ನು ಚೆನ್ನಾಗಿ ಕುದಿ ಬರಬೇಕಿದು ಹಾಲು, ಯಾಕಂದರೆ ನಮಗೆ ಮತ್ತೆ ಪನ್ನೀರಿನ ಉಂಡೆಗಳನ್ನು ಇದರಲ್ಲಿ ಹಾಕೊಳ್ಳಿಕ್ಕುಂಟು. ಈಗ ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ನಾನು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಸಕ್ಕರೆ ನಮಗೆ ಪನ್ನೀರ್ ಉಂಡೆಯಲ್ಲಿ ಕೂಡ ಇರುವ ಕಾರಣ ಸಕ್ಕರೆ ಪ್ರಮಾಣ ಇದರಲ್ಲಿ ಸ್ವಲ್ಪ ಕಡಿಮೆ ಇದ್ದರೆ ಚೆನ್ನಾಗಿರ್ತದೆ. ಈಗ ಸಕ್ಕರೆ ಕರಗಬೇಕು ಈ ಹಾಲಿನಲ್ಲಿ. ಈಗ ನೋಡಿ, ಒಂದು ಸ್ಪೂನಷ್ಟು ನಾನು ಕಾರ್ನ್ ಫ್ಲೋರ್ ಪೌಡರ್ ತಗೊಂಡಿದ್ದೇನೆ. ಇದು ಆಪ್ಷನಲ್, ಬೇಕಂತ ಇಲ್ಲ, ಯಾಕಂದರೆ ನಾನು ಸ್ವಲ್ಪ ಹಾಲು ದಪ್ಪ ಬರಲಿ ಅನ್ನುವ ಕಾರಣಕ್ಕೆ ಒಂದೇ ಒಂದು ಸ್ಪೂನ್ ಹಾಕ್ಕೊಂಡಿದ್ದೇನೆ ಅರ್ಧ ಲೀಟರ್ ಹಾಲಿಗೆ. ಇದನ್ನು ಚೆನ್ನಾಗಿ, ಇದು ಗಂಟು ಇರಬಾರ್ದು, ಇದನ್ನು ನಾವು ಹಾಲಿಗೆ ಹಾಕ್ಕೊಳ್ಬೇಕು. ಇದು ಬೇಡಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಈಗ ನೋಡಿ, ಹಾಲು ಕುದೀತಾ ಇರುವಾಗ ನಾನೊಂದು ಅರ್ಧ ಸ್ಪೂನ್ನಷ್ಟು ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ದೇನೆ. ಈಗ ನೋಡಿ, ಇದು ಬಿಸಿ, ಇದನ್ನು ಆರಿಸುವ ಹಾಲು ಕೂಡ ರೆಡಿಯಾಗಿದೆ. ಇದು ಬಿಸಿ ಬಿಸಿ ಇರಬೇಕು ಹಾಲು. ಆ ಕಡೆ ನಮ್ಮ ಸಕ್ಕರೆ ಪಾಕದಲ್ಲಿ ಹಾಕಿರುವಂಥ ಪನ್ನೀರ್ ಉಂಡೆಗಳು ತುಂಬ ತಣ್ಣಗಾಗಿವೆ. ಸಕ್ಕರೆ ಪಾಕ ಎಲ್ಲ ಎಳ್ಕೊಂಡು ನೋಡಿ ಸ್ಪಾಂಜ್ ಥರ ಆಗಿದೆ ಪನ್ನೀರಿನ ಉಂಡೆಗಳು. ನೋಡಿ, ಈ ಥರ ಆಗಬೇಕು. ಇದು ತುಂಬ ತಣ್ಣಗಾಗಬೇಕು. ಆ ಕಡೆ ಹಾಲು ಬಿಸಿಯಾಗಿರಬೇಕು, ಪನ್ನೀರಿನ ಉಂಡೆಗಳು ತುಂಬ ತಣ್ಣಗಾಗಿರಬೇಕು. ಆಗ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ ನಮ್ಮ rasamalai. ನೋಡಿ, ಇದು ಬಿಸಿ ಹಾಲಿಗೆ ಇದನ್ನು ಸ್ವಲ್ಪ ಹಿಂಡಿಬಿಟ್ಟು ಹಾಕಬೇಕು ನಾವು. ಇದು ಮೈನ್ ಇಂಪಾರ್ಟೆಂಟ್, ಯಾಕಂದರೆ ಹಾಲು ಇಲ್ಲಾಂದರೆ ತೆಳ್ಳಗಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಿಂಡಿಬಿಟ್ಟು ಈ ಪನ್ನೀರಿನ ಉಂಡೆಗಳನ್ನ ಹಾಲಲ್ಲಿ ಹಾಕ್ಕೊಳ್ಬೇಕು ನಾವು. ನೋಡಿ, ಎಲ್ಲವನ್ನು ಕೂಡ ಹಿಂಡಿಬಿಟ್ಟು ಹಾಕ್ಕೊಳ್ಳುವ. ಇದನ್ನು ಮತ್ತು ಫ್ರಿಜ್ಜಲ್ಲಿಟ್ಟು ತುಂಬ ಕೂಲಾಗಿ ತಿನ್ನೋಕೆ ಇದು. ಯಾಕೆ ಫ್ರಿಜ್ಜಲ್ಲಿಟ್ಟು ಇದು ಒಂದು ದಿನ ಫ್ರಿಜ್ಜಲ್ಲಿಟ್ಟರು ಕೂಡ ತುಂಬ ಚೆನ್ನಾಗಿರ್ತದೆ ಈ ಸ್ವೀಟ್. ಆಮೇಲೆ ಈ ಸಕ್ಕರೆ ಪಾಕ ಉಳ್ಕೊಂಡ್ರೆ ಅದನ್ನು ಬೇರೆ ಯಾವುದಕ್ಕಾದರೂ ನಾವು ಜಾಮೂನು ಈ ಥರ ಏನಾದರೂ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಈಗ ನೋಡಿ, ಈ ಹಾಲಲ್ಲಿ ಕಂಪ್ಲೀಟಾಗಿ ನಮ್ಮ ಪನ್ನೀರ್ ಉಂಡೆಗಳು ಹಾಲನ್ನೆಲ್ಲ ಎಳ್ಕೊಳ್ಬೇಕು.
ಇದನ್ನು ನಾವು ತುಂಬ ಹೊತ್ತು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ನೋಡಿ, ಈಗ ಕಂಪ್ಲೀಟಾಗಿ ಕೂಲಾಗಿದೆ. ಈಗ ನಾನು ನೋಡಿ ಎಲ್ಲ ಉಂಡೆಗಳು ಕೂಡ ನೋಡಿ ಹಾಲನ್ನು ಎಳ್ಕೊಂಡು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಫ್ರಿಜ್ಜಲ್ಲಿ ತುಂಬ ಹೊತ್ತಿಟ್ಟು ಆಮೇಲೆ ನಾವು ಸರ್ವ್ ಮಾಡಬೇಕು ಇದನ್ನು, ಆಗ ಮಾತ್ರ ತುಂಬ ಚೆನ್ನಾಗಿರ್ತದೆ ಇದು ರಸಮಲೈ. ಈಗ ನಾವು ಇದನ್ನೊಂದು ಪಾತ್ರೆಗೆ ಸರ್ವ್ ಮಾಡೋಣ. ಒಂದು ಸ್ವಲ್ಪನೂ ಕೂಡ ಇದು ಸಕ್ಕರೆ ಪಾಕದಲ್ಲಿ ಬಿಟ್ಟುಕೊಂಡಿಲ್ಲ ನೋಡಿ. ಈಗ ಇದರ ಮೇಲೆ ನಾವೆಲ್ಲ ಹಾಲಿನ ದ್ರಾವಣವನ್ನು ಹಾಕಿಕೊಳ್ಳುವ. ಪನ್ನೀರ್ ಉಂಡೆ ಮೇಲೆ ಹಾಲಿನ ದ್ರಾವಣ ಹಾಕಿಕೊಂಡು ಇನ್ನೂ ಇದು ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು. ಇದನ್ನು ತುಂಬ ಕೂಲಾಗಿರಬೇಕು ಇದು ತಿನ್ನುವಾಗ. ಈಗ ಇದರ ಮೇಲೆ ಡ್ರೈ ಫ್ರೂಟ್ಸ್, ಪಿಸ್ತಾ ಮತ್ತು ಬಾದಾಮ್ ಇದನ್ನು ಅದರ ಮೇಲೆ ಇಟ್ಬಿಟ್ಟು ಸರ್ವ್ ಮಾಡಿದರೆ ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಮನೆಯಲ್ಲಿ ತುಂಬ ಬೇಗನೆ ಈ ರಸಮಲೈ ಸ್ವೀಟು ಮಾಡಿಕೊಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದರೆ ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಸ್ಮೂತಾಗಿ ಬಂದಿದೆ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.